ಇನ್ನು ಮುಡಾ ಪ್ರಕರಣದಲ್ಲಿ ಕೇಂದ್ರದ ಇನ್ವಾಲ್ವ್ಮೆಂಟ್ ಇದೆ, ಅಂದ್ರೆ ಸಹಭಾಗಿತ್ವ ಇದೆ ಅನ್ನುವಂಥ ಗಂಭೀರ ಆರೋಪ ಏನಿದೆ, ಕೇಂದ್ರದ ವಿರುದ್ಧ ಮತ್ತೆ ತೊಡೆ ತಟ್ಟಿದ್ದಾರೆ CM Siddaramaiah. ಈ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಕೇಂದ್ರ ಸರ್ಕಾರದ ಭಾಗಿತ್ವ ಕೂಡ ಇದೆ ಅನ್ನುವಂಥ ಆರೋಪ ಇದೆ. ಈಗ Siddaramaiah ನವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ತೊಡೆ ತಟ್ಟಿ ನಿಲ್ತಿದ್ದಾರೆ. ಈ ತೆರಿಗೆ ಅನ್ಯಾಯದ ಬಗ್ಗೆ ಧ್ವನಿ ಎತ್ತೋದಕ್ಕೆ ಅಂತ ಕರ್ನಾಟಕ ಮುಂದಾಗಿದೆ. ದಕ್ಷಿಣ ಭಾರತದ ಎಂಟು ರಾಜ್ಯಗಳಿಗೆ CM Siddaramaiah ಪತ್ರವನ್ನ ಬರೆದಿದ್ದಾರೆ. ಬೆಂಗಳೂರಿನಲ್ಲಿ ಸಭೆ ನಡೆಸಿ ನಿರ್ಧಾರ ಮಾಡೋಣ ಅಂತ ಕೂಡ ಪತ್ರ ಬರೆದಿದ್ದಾರೆ. ಆರನೇ ಹಣಕಾಸು ಆಯೋಗದ ವರದಿಯಲ್ಲಿ ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ. ಕರ್ನಾಟಕಕ್ಕೆ ಮಲದಾಯಿ ಧೋರಣೆಯನ್ನ ಕೇಂದ್ರ ಸರ್ಕಾರ ಪ್ರತಿ ಬಾರಿ ಕೂಡ ಮಾಡ್ತಾ ಇದೆ. ಈ ಬಾರಿ ಕೂಡ ಅದೇ ಮಲದಾಯಿ ಧೋರಣೆ ಮುಂದುವರೆದಿದೆ. ಒಟ್ಟಾಗಿ ಕೇಂದ್ರ ಹಣಕಾಸು ಆಯೋಗಕ್ಕೆ ಪತ್ರ ಬರೆಯುವ ಬಗ್ಗೆ CM Siddaramaiah ನವರು ಈಗ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಕೇಂದ್ರದ ತೆರಿಗೆ ಪಾಲು ಅನುದಾನ ಹಂಚಿಕೆಯಲ್ಲಿ ರಾಜ್ಯಗಳಿಗೆ ತಾರತಮ್ಯ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ದೆಹಲಿಗೆ ಹೋಗಿ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಿ ಬಂದಿದ್ರು Siddaramaiah ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಅದೇ ರೀತಿಯಾಗಿ ಸಚಿವರು ಶಾಸಕರು ಕೂಡ ಹೋಗಿ ಕೇಂದ್ರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ರು ಅನ್ನೋದು ನಿಮ್ಗೆ ನೆನಪಿದೆ. ಅದೇ ರೀತಿಯಾಗಿ ಈಗ ಕೇಂದ್ರದ ತೆರಿಗೆ ಪಾಲು ಅಂದ್ರೆ ರಾಜ್ಯಕ್ಕೆ ಬರಬೇಕಾಗಿರುವಂತಹ ತೆರಿಗೆ ಪಾಲು ಅನುದಾನ ಹಂಚಿಕೆಗೆ ಸಂಬಂಧಪಟ್ಟಂತೆ ತಾರತಮ್ಯ ತೋರ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಧ್ವನಿ ಎತ್ತೋದಕ್ಕೆ ಅಂತ Siddaramaiah ನವರು ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಆರು ರಾಜ್ಯಗಳು ದಕ್ಷಿಣ ಭಾರತದ ದಕ್ಷಿಣ ಕರ್ನಾಟಕದ ಒಂದಷ್ಟು ರಾಜ್ಯಗಳೇನಿದ್ದ ಜಿಲ್ಲೆಗಳೇನಿದ್ದಾವೆ ಅಲ್ಲಿಗೆ ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನುವಂಥ ಆರೋಪವನ್ನ ಇಟ್ಕೊಂಡು ರಾಜ್ಯಗಳು ಅಂತ ಬಂದಾಗ ದಕ್ಷಿಣ ಭಾರತದ ರಾಜ್ಯಗಳಿಗೆ ಕೇಂದ್ರ ಸರ್ಕಾರದಿಂದ ಒಂದಷ್ಟು ಮಲತಾಯಿ ಧೋರಣೆ ಆಗ್ತಾ ಇದೆ ಅನ್ನುವಂಥದ್ದು ಮೊದಲಿಂದಾನೂ ಇರುವಂಥದ್ದೇ. ಕರ್ನಾಟಕ ಅಂದ ಅಂತ ಬಂದಾಗಲೂ ಕೂಡ ಕರ್ನಾಟಕದಲ್ಲಿ ಇರುವಂಥ ಕೆಲ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಅನುದಾನ ಸಿಗ್ತಾ ಇಲ್ಲ ಅಂತ. ಹೀಗಾಗಿ ಕರ್ನಾಟಕಕ್ಕೂ ಕೂಡ ಇಲ್ಲಿ ಅನುದಾನ ಸಿಗ್ತಿಲ್ಲ. ಹಾಗಾಗಿ ಅಭಿವೃದ್ಧಿಶೀಲ ರಾಜ್ಯಗಳ ಮುಖ್ಯಮಂತ್ರಿಗಳ ಸಮ್ಮೇಳನ ಆಯೋಜನೆಗೂ ಕೂಡ ಸಿದ್ಧತೆ ನಡೀತಾ ಇದೆ.